ನಾನು ಹೇಳಿದಂತೆ ಎಲ್ಲ ಕೆಲಸವನ್ನು ನೀನು ಸರಿಯಾಗಿ ಮಾಡಿ ಮುಗಿಸಿರುವೆ. ಇನ್ನೂ ಮಹತ್ವದ ಒಂದು ಕಾರ್ಯ ಸಾಧನೆ ಮಾಡುವುದಿದೆ. ಅದನ್ನು ಮಾಡಿದ್ರೆ ನಿನಗೆ ಸುಖ ಜೀವನ ಕೈ ಮಾಡಿ ಕರೆಯುತ್ತದೆ.
ನೋಡಿ, ಇಷ್ಟು ದಿವಸ ನೀವು ಹೇಳಿರೋ ಎಲ್ಲ ಕೆಲಸವನ್ನ ಮಾಡಿ ಮುಗಿಸಿದ್ದೀನಿ. ಮತ್ತೆ ನಾನು ಏನ್ ಮಾಡಬೇಕು ಅಂತ ಹೇಳಿ ಈ ಕ್ಷಣದಲ್ಲಿ ಮಾಡಿ ಮುಗಿಸ್ತೀನಿ.
ಲೋಕ ಭಾರತಿ, ಅದಕ್ಕೆ ಒಂದು ಪ್ಲಾನ್. ಸೀತಾ ತುಂಬು ಗರ್ಭವತಿ, ಆ ಗರ್ಭದ ಒಡೆಯ ಚಂದ್ರು ಎಂದು ಗೊತ್ತಾಗಿ ಅಶೋಕನ ಕೈಯಿಂದ ಹಾದರದವಳೆಂದು ಬೀದಿಗೆ ದಬ್ಬಬೇಕು. <laughs> ಆ ನಂತರ ಅಶೋಕನಿಗೆ ಈ ನಿದ್ರೆ ಮಾತ್ರೆನ ಹಾಲ್ನಲ್ಲಿ ಹಾಕಿ ಕುಡಿಸು. ಅಂಡರ್ಸ್ಟ್ಯಾಂಡ್? ಗೊತ್ತಾಯ್ತಾ?
ಸರಿ, ಆದ್ರೆ ಇಷ್ಟೆಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದೀನಲ್ಲ, ಮುಂದೆ ನನಗೆ
<laughs> ಇಷ್ಟೆಲ್ಲ ಸಹಾಯ ಮಾಡಿದ ನಿನಗೆ ನಿನ್ನ ಎರಡನೇ ಪತಿ ನಾನಾಗುವೆ. ಅತ್ತೆ ಮಾವಂದಿರು ಗುಣಮುಖವಾಗಿದ್ದಾರೆ, ಅವರನ್ನ ಪಟ್ಟಣಕ್ಕೆ ಕರೆದುಕೊಂಡು ಹೋಗಿ ವಿಲಾಸ ಜೀವನ ನಡೆಸೋಣ. ಏನಂತೀಯ?
ಅಲ್ಲ, ನೀವು ಎಷ್ಟು ಒಳ್ಳೆಯವರು ಅಂತ ನನಗೀಗ ಗೊತ್ತಾಯ್ತು.
ತಿಳಿತಾ?
ನಿಮ್ಮ ಮನಸ್ಸು ಏನು ಅನ್ನೋದನ್ನ ಈಗ ನಾನು ಅರ್ಥ ಮಾಡ್ಕೊಂಡೆ. ಅಂತೂ ನನ್ನ ಬಾಳಿಗೆ ನೀವು ಬೆಳಕಾಗಿ ಇರ್ತೀರಲ್ಲ, ಅದೇ ನನಗೆ ತುಂಬಾ ಸಂತೋಷ.
ಹಾ, ಆಯ್ತು. ತೆಗೆದು ಓಹೋ ಹೋ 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 ಮರ್ತೇ ಬಿಟ್ಟಿದೆ ಭಾರತಿ.
ಏನು
ಹಾ, ಈ ತೆಗೆದುಗಿ ಫೋಟೋನ ನೋಡಿದೆ. ಈ ಫೋಟೋದಿಂದ
ಈ ಫೋಟೋ ನಿಮ್ ಕೈಗೆ ಹೇಗ್ ಬಂತು?
<laughs> ಆ ಸೀತಾ ನನ್ನ ಕೆನ್ನೆಗೆ ಬಾರಿಸಿದಳಲ್ಲ, ಅದಕ್ಕಾಗಿ ಈ ಫೋಟೋ, ಈ ಫೋಟೋದಿಂದ ಸುಲಭವಾಗಿ ಸೀತಾಳನ್ನ ಹೊರ ಹಾಕಬಹುದು. ಅಂಡರ್ ನೋಡು, ಇಟ್ಕೋ ಈ ಫೋಟೋನ, ಮಾಡು ಕಟ್ಟು ಕತೆ.
ಹ್ಮ್ ಸರಿ, ಹಾಗಾದ್ರೆ ನೀವ್ ಹೇಳಿರೋ ಈ ಕೆಲಸವನ್ನ ಇವತ್ತು ಇಲ್ಲ ನಾಳೆ ಮಾಡೇ ಮುಗಿಸ್ತೀನಿ, ಸರಿನಾ?
ಓಕೆ ಓಕೆ
ನಾನು ಬಂದು ತುಂಬಾ ಹೊತ್ತಾಯ್ತು, ನಾನು ಬರ್ಲಾ?
ಓಕೆ. ಒಂದು ಈ ಉಲ್ಲಾಸದ ಸಮಯದಲ್ಲಿ ನಿನ್ನಿಂದ.
ಮೆಚ್ಚಿ ಬಂದ ಹೆಣ್ಣು ನಾ ಮುಚ್ಚಿ ತಿನ್ನೋ ಹಣ್ಣು, ನಿನ್ನ ಮೇಲೆ ಬಿತ್ತು ನನ್ನ ಮಿಂಚಿನಂಥ ಕಣ್ಣು. ಹತ್ತಿರ ಬಾರೋ ಮುತ್ತನು ತಾರೋ ಗೆಣಕಾರ, ಕತ್ತಲೆಯಲ್ಲಿ ಬೆತ್ತಲೆಯಾಗೋ ಜೊತೆಗಾರ. ನಾನು ನೀನು ಕೆನೆ ಹಾಲು ಜೇನು, ಆದೇ ನಾನು ನಿನ್ನ ಬುಟ್ಟಿಗೆ ಬಿದ್ದ ಮೀನು. ಮೈಯನ ಮುಟ್ಟು ಮನಸ್ಸನ್ನು ತಟ್ಟು ಆಸೆ ಹುಟ್ಟೈತೆ. ಮೆಚ್ಚಿ ಬಂದ ಹೆಣ್ಣು ನಾ ಮುಚ್ಚಿ ತಿನ್ನೋ ಹಣ್ಣು, ನಿನ್ನ ಮೇಲೆ ಬಿತ್ತು ನನ್ನ ಮಿಂಚಿನಂಥ ಕಣ್ಣು.
ನಿನ್ನ ಜೋಡಿ ಕಣ್ಣ ನೋಡಿ ಏನು ಮೋಹವೋ ದಾಹವೋ, ನನ್ನ ಮೇಲೆ ನಿನ್ನ ಲೀಲೆ ಎಂಥ ಸ್ನೇಹವೋ ಸ್ನೇಹವೋ.
ಮತ್ತು ಏರಿದಂತೆ ನೀ ಮೆತ್ತಗಾದೆ ಏಕೆ, ನೆತ್ತಿಗೇರುವಂತೆ ಬಿಸಿಯಾದ ಮುತ್ತು ಬೇಕೆ.
ತಾವರೆಯಂಥ ನಿನ್ನ ಕಣ್ಣ ನೋಟ, ಆ ಮರೆಯಲ್ಲೇ ಈ ಕಣ್ಣು ಮುಚ್ಚೆ ಆಟ.
ಸರಿ, ಈಗಲಾದ್ರೂ ನಾನು ಹೋಗ್ಬೋದಲ್ಲ? ಬಾಯ್.
ಟಾಟಾ. ಹೋಗು ಮರುಳ ಹೆಣ್ಣೆ ಹೋಗು, ಏನು ಅರಿಯದ ಮರುಳು. ಭಾರತಿ, ನನ್ನಿಂದ ನಿನಗೆ ಕೊನೆಗೆ ಸಿಗುವುದು ಸಂಸಾರ ಸುಖವಲ್ಲ ಹೆಣ್ಣೆ, ದುರಂತ ಸಾವು. ನೀನು ಇನ್ನೊಬ್ಬ ಉಂಡು ಬೀಸಾಕಿದ ಎಂಜಲದ ಕಾಮಾಂಗಿನಿ, ನೀನು ನನ್ನ ಸತಿಯ ಸ್ಥಾನ ಬಯಸುವಯ್ಯ ಸೂಳೆ.
ನಿನ್ನಿಂದಲೇ ಧರ್ಮಣ್ಣನ ಮನೆತನ ಸರ್ವನಾಶ ಮಾಡಿ ಕೊನೆಗೊಂದು ದಿನ ನಿನ್ನ ಯಮಲೋಕದ ಗಾಣದಲ್ಲಿ ನೂಕುವುದೇ ಈ ದೇವೇಂದ್ರನ ಪ್ರತಿಜ್ಞೆ. ಅದಕ್ಕಾಗಿ ಊದಿರುವೆ ನಿನ್ನ ಕಿವಿಯಲ್ಲಿ ಶಕುನಿ ಮಂತ್ರ. ಆಗ ಉದ್ಭವಿಸುವುದು ಕುತಂತ್ರ, ನನಗೆ ಸಿಗುವುದು ಮನತಂತ್ರ. ಈ ದೇವೇಂದ್ರ ಏನ್ ಹೇಳ್ತಾನೆ ಅದನ್ನೇ ಮಾಡಿ ತೋರಿಸ್ತಾನೆ. ದೇವೇಂದ್ರ ಇಂದ್ರ.